RAMANAGARA ಜಿಲ್ಲೆಯಲ್ಲಿ ಅನಧಿಕೃತ ಶಾಲೆಗಳಿದ್ದು ಪ್ರತಿ ವರ್ಷ ನಾಯಿಕೊಡೆಗಳಂತೆ ಹತ್ತಾರು ಶಿಕ್ಷಣ ಸಂಸ್ಥೆಗಳು ತಲೆ ಎತ್ತುತ್ತಿವೆ. ಈ ವಿಚಾರವಾಗಿ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಹೈಟೆಕ್ ಮಾದರಿ ಶಿಕ್ಷಣ ನೀಡುತ್ತೇವೆಂಬ ಪ್ರಚಾರ ಗಿಟ್ಟಿಸಿ ಪೋಷಕರನ್ನು ಮರುಳು ಮಾಡಿ ಲಕ್ಷಕ್ಕೂ ಹೆಚ್ಚು ರು ಡೊನೇಷನ್ ವಸೂಲಿ ಮಾಡುತ್ತಿದ್ದರೂ ಶಿಕ್ಷಣ ಇಲಾಖೆ ಯಾವ ಶಾಲೆಗೆ ಮಾನ್ಯತೆ ಇದೆ, ಅನಧಿಕೃತ ಶಾಲೆ ಯಾವುದೆಂದು ಪೋಷಕರಿಗೆ ಅರಿವು ಮೂಡಿಸುವ ಕೆಲಸಕ್ಕೆ ಮುಂದಾಗುತ್ತಿಲ್ಲ ಎಂದು ಯುವ ಘಟಕದ ರಾಜ್ಯಾಧ್ಯಕ್ಷ ಫಯಾಜ್ ಮೈಸೂರು ತಮ್ಮ ಆಕ್ರೋಶ ಹೊರಹಾಕಿದರು. ಅನಧಿಕೃತ ಶಾಲೆಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗಬೇಕೆಂಬುದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಆಗ್ರಹ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸಂಚಾಲಕರಾದ ಸೈಯದ್ ಅಬ್ದುಲ್ಲಾ, ಹೋಬಳಿ ಅಧ್ಯಕ್ಷ ವಾಸು, ಮಹಿಳಾ ಅಧ್ಯಕ್ಷೆ ಅನುಸೂಯಮ್ಮ, ರಾಮನಗರ ಯುವ ಘಟಕ ಅಧ್ಯಕ್ಷ ಇಮ್ರಾನ್ ಭಾಗವಹಿಸಿದ್ದರು.
ಏನೋ ನಿನ್ನೆ ದಿನ ನಾವೆಲ್ಲ ಅನೇಕ ರೈತ ಮುಖಂಡರುಗಳು RAMANAGARA ಜಿಲ್ಲೆ ತಲುಪಿದ್ದು. ರಾಮನಗರದಲ್ಲಿ ಅನಾಧಿಕೃತ ಶಾಲೆಗಳು ತುಂಬಾ ನಾಯಿಯ ಕೊಡೆ ಎತ್ಕೊಂಡಿದೆ. ಏನಕ್ಕಂದ್ರೆ ಒಂದ್ ಕಡೆಯಿಂದ FIR ಆಗ್ಬಿಟ್ಟು ಒಂದು ಶಾಲೆ ಮೇಲೆ FIR ಆಗ್ಬಿಟ್ಟು ಶಾಲೆ ನಡೆಸ್ಕೂಡ್ದು ಅಂತ ಒಂದು ಶಿಕ್ಷಣಾಧಿಕಾರಿ ಬ್ಯಾನ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟ DD ಹಿಂದ್ಗಡೆನೆ ಹೆಸರು ಬದಲಾವಣೆಗೆ ಮತ್ತೆ ಹೈಸ್ಕೂಲ್ ಓಪನ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡ್ತಿದ್ದಾನೆ. ಅಂದ್ರೆ ಪ್ರತಿಯೊಂದು ಮಕ್ಕಳ ಶೂಸು, ಸಾಕ್ಸು, ಮೊಟ್ಟೆ ಪ್ರತಿಯೊಂದು ದುಡ್ಡು ಹೊಡೆದು ತಿಂತಾ ಇದ್ದಾರೆ. ಇದಕ್ಕೆ ಅಲ್ಲಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕಾರಣರಾಗಿರ್ತಾರೆ. ಇದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಗಮನಕ್ಕೆ ಬಂದಿದೆ. ನಾವು ನಿನ್ನೆ ಶಿಕ್ಷಣಾಧಿಕಾರಿ ಜೊತೆ ಮಾತಾಡಿದೀವಿ, ಮಾತಾಡಿ ವಿಚಾರ ತಿಳಿಸಿದೀವಿ. ನಿಮ್ಮ ದಾಖಲೆ, ಸಂಪೂರ್ಣ ದಾಖಲೆ ನಮ್ಮ ಹತ್ರ ಇದೆ. ನೀವ್ ಏನೇನ್ ಮಾಡ್ತಾ ಇದೀರಿ, ಯಾವ ರೀತಿ ಪರ್ಮಿಷನ್ ಕೊಡ್ತಾ ಇದೀರಿ, ಪ್ರತಿಯೊಂದು ದಾಖಲೆ ನಮ್ಮ ಹತ್ರ ಇದೆ. ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಮಧು ಬಂಗಾರಪ್ಪ ಅವ್ರ ಜೊತೆ ಮಾತಾಡಿ ಕೂಡಲೇ ಎಚ್ಚೆತ್ತುಕೊಂಡು ಮಧು ಬಂಗಾರಪ್ಪ ಅವರು ಸಂಬಂಧಪಟ್ಟ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ದೇನೆ ಹೋದ್ರೆ, ಆ ಶಾಲೆಗಳ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡ್ದೇನೆ ಹೋದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಒಂದು ದೊಡ್ಡ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಮುಖಾಂತರ ಎಚ್ಚರಿಕೆ ನೀಡ್ತಾ ಇದೀವಿ. ಯಾಕಂದ್ರೆ ಇದ್ರಲ್ಲಿ ಅಧಿಕಾರಿಗಳ ಕುಮ್ಮಕ್ಕು, ಅಧಿಕಾರಿಗಳು ತನ್ನನ್ನೇ ತಾನು ಭ್ರಷ್ಟಗಳಾಗಿ ಮಾರ್ಕೊಳ್ತಿದ್ದಾರೆ. ಸಂವಿಧಾನದಲ್ಲಿ ಶಿಕ್ಷಣಕ್ಕೆ ಮೊದಲನೇ ಆದ್ಯತೆ ಕೊಡ್ಬೇಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಸಹ ಇವರು ಶಿಕ್ಷಣನ ಮಾರಾಟ ಮಾಡ್ತಿದ್ದಾರೆ. ಅಂದ್ರೆ ಈ ಸರ್ಕಾರ ಏನ್ ಮಾಡ್ತಿದೆ, ಮಧು ಬಂಗಾರಪ್ಪ ಅವ್ರು ಏನ್ ಮಾಡ್ತಿದ್ದಾರೆ, ಮತ್ತೆ ಈ ಬರುತ್ತೆ ಅಲ್ಲಿ ದುಡ್ಡು ತಿನ್ಬೇಕು. ಈ ಶಿಕ್ಷಕರೇ, ಶಿಕ್ಷಣ ಸಚಿವರೇ, ಶಿಕ್ಷಣ ಅಧಿಕಾರಿಗಳೇ ಶಿಕ್ಷಣ ಸಂಬಂಧಪಟ್ಟದ ಈ ತರ ಭ್ರಷ್ಟಾಚಾರ ತುಂಬಿದ್ರೆ ನಾವುಗಳು ಏನ್ ಮಾಡ್ಬೇಕು, ವಿದ್ಯಾರ್ಥಿಗಳು ಏನ್ ಕಲಿತಾರೆ, ಮಕ್ಳಿಗೆ ನಾವ್ ಏನ್ ತಿಳಿಸ್ತಾ ಇದೀವಿ ಅನ್ನೋದು ಮುಖ್ಯ ಆಗ್ತದೆ. ಇದ್ರ ವಿರುದ್ಧ ನಾವು ಹೋರಾಟಕ್ಕೆ ನಾವು ಸಜ್ಜರಿದ್ದೀವಿ. ನಿನ್ನೆ BOಗೆ, ಶಿಕ್ಷಣಾಧಿಕಾರಿಗೆ ವಾರ್ನಿಂಗ್ ಕೊಟ್ಟು ಬಂದಿದ್ದೀವಿ, ಮಾಹಿತಿ ಕೊಟ್ಟು ಬಂದಿದ್ದೀವಿ. ಈ ತರ ಅಕ್ರಮ ಮಾಡ್ತಾ ಇದೀರಿ, ಈ ತರ ನಡೀತಿದೆ. RAMANAGARA ಜಿಲ್ಲೆಯಲ್ಲಿ ಸುಮಾರು ಶಾಲೆಗಳ ಅನಧಿಕೃತವಿದೆ, ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಬಂದಿದೆ. ಮುಂದಿನ ದಿನಗಳಲ್ಲಿ ಆ ಶಾಲೆಗಳಿಗೆ ನೋಟಿಸ್ ಕೊಟ್ಟು ಮುಚ್ಚಿ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ ಸೇರಿಸ್ತಾನೆ ಹೋದ್ರೆ, ಸಂಬಂಧಪಟ್ಟ ಅಧಿಕಾರಿಗಳು ಸಸ್ಪೆಂಡ್ ಮಾಡ್ದೇನೆ ಹೋದ್ರೆ, ಅವ್ರ ಮೇಲೆ ಆಕ್ಷನ್ ತಗೊಳ್ದೇನೆ ಹೋದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ ಬೇಕೇ ಬೇಕು, ಬೇಕೇ ಬೇಕು. ಧನ್ಯವಾದ.
ಸರ್ ಕ್ಲೋಸ್ ಮಾಡ್ಕೊಳ್ತೀನಿ, ಯಾವುದೋ ಕಾಲ್ ಬರ್ತೈತೆ ನೋಡಿ. ಇದು ಕೊಡಿ ಸರ್.